28 ವರ್ಷಗಳ ಕಾಲ ವೈದ್ಯಕೀಯ ಸೇವೆಯಲ್ಲಿ ಶ್ರಮವಹಿಸಿ ದುಡಿದ ಸಾರ್ಥಕತೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಗೌರವದಾಯಕವಾಗಿ ಹುದ್ದೆಯನ್ನು ನೀಡಿದೆ. ಮುಂದಿನ ಕಾಲಾವಧಿಯಲ್ಲಿ ಕ್ಷೇತ್ರದ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ನ್ಯಾಯಯುತವಾಗಿ ಸೇವೆ ಸಲ್ಲಿಸುವ ಭರವಸೆ ಇದೆ ಎಂದು ಕರ್ನಾಟಕ ಸರ್ಕಾರದ Allied and Health Care Council ಅಧ್ಯಕ್ಷ ಡಾಕ್ಟರ್ ಇಫ್ತಿಕಾರ್ ಅಲಿ ಅಹಮದ್ ಅಭಿಪ್ರಾಯಪಟ್ಟರು. ಯೆನೆಪೋಯ ಸ್ವಾಯತ್ತಗೊಳ್ಳಲಿರುವ ವಿಶ್ವವಿದ್ಯಾಲಯ ಯೆನೆಪೋಯ ಅಲೈಡ್ ಆಂಡ್ ಹೆಲ್ತ್ ಕೇರ್ ಪ್ರೊಫೆಷನ್ಸ್ ವಿಭಾಗ ಸಂಸ್ಥೆಯ ಎಂಡ್ಯೂರೆನ್ಸ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭವನ್ನ ಸ್ವೀಕರಿಸಿ ಮಾತನಾಡಿದ ಅವರು, ಯೆನೆಪೋಯ ಕುಟುಂಬದ ಸದಸ್ಯನಾಗಿರುವುದರಿಂದ ಅಭಿನಂದನೆಯನ್ನ ನಿರಾಕರಿಸಿದ್ದೇನೆ. ಆದರೂ ಸಂಸ್ಥೆಯ ಪ್ರೀತಿಯ ಸಂಕೇತವಾಗಿ ಪಡೆದುಕೊಳ್ಳುತ್ತಿದ್ದೇನೆ. ವಿದ್ಯಾರ್ಥಿ ಜೀವನದಲ್ಲಿ ವೈದ್ಯಕೀಯ ವಿಜ್ಞಾನದಲ್ಲಿ ತೊಡಗಿಸುವ ಉದ್ದೇಶವೇ ಇರಲಿಲ್ಲ. ಅಂದು ನಡೆದ ಅಪಘಾತ ಹಾಗೂ ಚಿಕಿತ್ಸೆ ಒದಗಿಸಿದ ಹಿರಿಯ ವೈದ್ಯರ ಮಾರ್ಗದರ್ಶನ, ತಂದೆಯ ಆಶೀರ್ವಾದ, ಫಿಸಿಯೋಥೆರಪಿ ಪದವಿ ಪಡೆದುಕೊಂಡು ಶ್ರಮವಹಿಸಿ ದುಡಿದ ಸಾರ್ಥಕತೆಗೆ ಕರ್ನಾಟಕ ಸರ್ಕಾರ ಹುದ್ದೆಯನ್ನ ಒದಗಿಸಿಕೊಟ್ಟಿದೆ. ಅರೆವೈದ್ಯಕೀಯ ವಿಭಾಗಗಳಿಗೆ ನಿಗಮ ಆರಂಭಿಸುವ ಮೂಲಕ ಸರ್ಕಾರ ಮಹತ್ತರವಾದ ಸ್ಥಾನವನ್ನ ಸ್ಥಾಪಿಸಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಉಪಕುಲಾಧಿಪತಿ ಮೊಹಮ್ಮದ್ ಫರ್ಹಾದ್ ಯೆನೆಪೋಯ, ಕುಲಪತಿ ಡಾಕ್ಟರ್ ಎಂ ವಿಜಯ್ ಕುಮಾರ್, ಉಪಕುಲಪತಿ ಡಾಕ್ಟರ್ ಬಿಎಚ್ ಶ್ರೀಪತಿ ರಾವ್, ಪರೀಕ್ಷಾಂಗ ಕುಲಸಚಿವ doctor BT Nandish, gynaecologist oncology doctor Mariam Iftikhar ಉಪಸ್ಥಿತರಿದ್ದರು.